ಪಾಲಿಸು ತನುಜಾಧೀಶ ನುಡಿಯಾಲಿಸು ಗುಣಮಯ ಪೋಷ. ಪಾಲಿಸು ತನುಜಾಧೀಶ ನುಡಿಯಾಲಿಸು ಗುಣಮಯ ಕೋಶ, ನುಡಿಯಾಲಿಸು ಗುಣಮಯ ಕೋಶ. ದಿತು ದಿತು ಪೇಳುವುದೇನು ಪವನದಿ, ಪೇಳುವುದೇನು ಪವನದಿ, ಓರ್ವ ಬಾಲೆ ಬಂದೀರ್ಪಳು ಮುದದಿ, ಓರ್ವ ಬಾಲೆ ಬಂದೀರ್ಪಳು ಬಾಲಿ ಸುಕೋಮಲೆ ಬಾಲೆ ಬಂದೀರ್ಪಳು ಮುದದಿ. ತೊರೆ ರಂಬೆ ತೊಡೆಗಳೆರಡು ರಂಬೆ ಹುಡುಗಿ ಚಿನ್ನದ ಗೊಂಬೆ, ತೊಡೆಗಳೆರಡು ರಂಬೆ ಹುಡುಗಿ ಚಿನ್ನದ ಚಿನ್ನದ ಗೊಂಬೆ, ಚಿನ್ನದ ಗೊಂಬೆ, ಚಿನ್ನದ ಗೊಂಬೆ, ಚಿನ್ನದ ಗೊಂಬೆ. ತೊಡೆ ಮಲೆಗಳು ಗಜಲಿಂಬೆ, ನುಡಿ ಮಲೆಗಳು ಗಜಲಿಂಬೆ, ಇನ್ನೇ ನಂಬೆ ಇನ್ನೇ ನಂಬೆ ಇನ್ನೆನಬೆ ಇನ್ನೆನಬೆ ಎನಮೆ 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 ಪಾಲಿಸು ತನುಜಾಧೀಶ.
ರಾಯರೇ, ಮೊದಲಾಗಿ ತಮ್ಮ ಪಾದಾರವಿಂದಗಳಿಗೆ ವಂದಿಸಿಕೊಂಡಿದ್ದೇನೆ.
ಏನಪ್ಪ ಹೇಳೋ, ಬಹಳ ದಿವಸ ಆಯಿತು ನೀನು ಕಾಣಲಿಕ್ಕೆ ಸಿಕ್ಕುತ್ತಾ ಇಲ್ಲ.
ನೀವು ಹೇಳಿದ್ರಲ್ವೇ? ಹೌದು, ಊರಿಡೀ ಸುತ್ತಾಡಬೇಕು, ನಿಮ್ಮ ಬಗ್ಗೆ ಯಾರು ಏನು ಹೇಳ್ತಾರೆ ಅದನ್ನೆಲ್ಲ ಕೇಳಿಕೊಂಡು ಇಲ್ಲಿ ಒಂದು ವರದಿ ಒಪ್ಪಿಸಬೇಕು ಅಂತ ಹೇಳಿದ್ದೇನೆ.
ಎಲ್ಲ ಹೋಗಿದ್ದೆ? ಕೆಲವು ಸಲ ಜನಾಭಿಪ್ರಾಯವು ಬಹಳಷ್ಟು ಮುಖ್ಯ ಆಗುತ್ತದೆ.
ಹೌದು ರಾಯರೇ. ಹಾಗೆ ನಿಮ್ಮ ಅಪ್ಪಣೆಯನ್ನು ಪಡ್ಕೊಂಡ ನಾನು ತಿರುಗಿ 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 ತಿರುಗಿ.
ಇನ್ನು ತಿರುಗಿದ್ರೆ ನೀನೇ ತಿರುಗಿ ಬೀಳ್ತೀಯ.
ಹೌದು.
ಪ್ರಾಯ ಆಯ್ತು, ನೆನಪಿರ್ಲಿ.
ಓ, ಆದ್ರೂ ತಿರುಗುದನ್ನು ನಾನು ಕಮ್ಮಿ ಮಾಡಲಿಲ್ಲ ರಾಯರೇ.
ಗೊತ್ತಾಗ್ತದೆ ಈಗ ವೇಗ ಕಡಿಮೆ ಆಗಿದೆ, ಮೊದಲಷ್ಟು ವೇಗ ಇಲ್ಲ.
ರಾಯರೇ, ಹಾಗೆ ತಿರುಗಿ ಎಲ್ಲಿ ನೋಡಿದ್ರು ನಿಮ್ಮ ಬಗ್ಗೆ ಯಾರೂ ಏನೂ ಹೇಳುವವರೇ ಇಲ್ಲ.
ನಮ್ಮ ಬಗ್ಗೆ ಸುದ್ದಿಯೇ ಇಲ್ಲ.
ಸುದ್ದಿಯೇ ಇಲ್ಲ.
ಯಾಕೆ
ಯಾಕಂತಂದ್ರೆ ನೀವೇ ಸಾಕ್ಷಾತ್ ದೇವರನ್ನುವುದು ಎಲ್ಲರ ಬಾಯಲ್ಲಿ ಉಂಟು.
ಹಾಗೆ ವಿಚಿತ್ರವಾದ ಕಲ್ಪನೆಯಿಂದ ಏನೇನು ಹೇಳ್ತಾ ಇಲ್ಲ.
ಹಾಗೆ
ನಮ್ಮ ಬಗ್ಗೆ ಸಾಕಷ್ಟು ಅಭಿಮಾನವುಳ್ಳವರಾಗಿ
ಆಕಾಶದಿಂದ ಜಾರಿ ಈ ಭೂಮಿಗೆ ಬಂದ ನೋಡಿ ಈ ದೇವನು ನಮಗಾಗಿ.
ಹಾಗೊಂದು ಭಜನೆಯೂ ಮಾಡಿದ್ದಾರಾ?
ಹೌದು. ಮತ್ತೆ ಭಜನೆ ಎಲ್ಲ ಮುಗಿಸ್ಕೊಂಡು ನಾನೊಂದು ಬೇರೊಂದು ದಿಕ್ಕಿಗೆ ಹೋದೆ.
ಎಲ್ಲಿಗೆ?
ಬೇರೊಂದು ದಿಕ್ಕಿಗೆ ಹೋಗುವ ರಾಯರೇ, ಇಷ್ಟು ದೊಡ್ಡದು ನಿಮ್ಮ ಭಾವಚಿತ್ರ.
ಕೆಳಗಿನಿಂದ ಊದುಬತ್ತಿ ಮತ್ತೆ
ಒಂದು ಊದುಬತ್ತಿ, ಒಂದು ತೆಂಗಿನಕಾಯಿ ಒಡೆದಿಟ್ಟಿದ್ದಾರೆ. ಕೆಂಪು ಅಲ್ಲ, ಕೆಂಪು ದಾಸವಾಳ ಹೂವನ್ನು ಇಟ್ಟಿದ್ದಾರೆ.
ಏನು ನನ್ನದು ಸಂಸ್ಮರಣೆಯ ಅಲ್ಲಿ ಸತ್ತಿದ್ದೇನ ನಾನು?
ಅಲ್ಲ ಜೀವಂತ ಇರುವಾಗ ನಿಮ್ಮನ್ನು ಪೂಜೆ ಮಾಡ್ತಾ ಇದ್ರು. ಅಲ್ಲಿ ನಾನು ಪೂಜೆ ಮಾಡಿದ್ರೆ ನಾನು ಹೋಗುವಾಗ ಮಂಗಳ ಆಗ್ತಾ ಇದ್ರು. ಮಂಗಳಂ ಜಯ ಮಂಗಳಂ.
ಎಳಿಬೇಡು ಅಷ್ಟು.
ಮಾಂಗಳಲ್ಲ,
ಮಂಗಳಂ ಜಯ ಮಂಗಳಂ ಮಂಗಳಂ ಎಂತದದು?
ಅದೇ ನನಗೆ ಮಾತ್ರ ಸಿಗುವುದಿಲ್ಲ ಅದಕ್ಕೆ.
ಎಲ್ಲಿಯ ಭಜನೆ ಕೇಳಿದ್ದೆ ನಾವು.
ಹೀಗಾದ್ರೆ ನಿನಗೆ 4 ಮಾತ್ರ ಹೆಚ್ಚು ಕೊಡ್ತಾರೆ ನೋಡು.
ಯಾಕೆ ಅವ್ರು ಹೇಳುವ ಭಜನೆ ಬೇರೆ, ಅದು ಭಜನೆ ಬೇರೆ ರೇ. ಅದು ñಕ್ಕ ಜೈ ñಕ್ಕ ಜೈ ಅಂತ. ಹಾಗೆ ರೇ
ಇದು ಹೇಗಿತ್ತು?
ಹೇಗೆ
ಇದು ಭಯಂಕರ ನಿಮ್ಮ ಭಜನೆ.
ಏನು
ಮಂಗಳಂ ಜಯ ಮಂಗಳಂ ಬತ್ತಲೆ ನಿಂತಿಯ
ವಿರೋಚನೆ
ನಾನು ಯಾವಾಗಲ ಬತ್ತಲೆ ನಿಂತದ್ದು
ಯಾರಿಗೊತ್ತು?
ಕೇಳಬೇಕಿತ್ತು ಹೇಳಿದವರಲ್ಲಿ.
ಹೇಳಲಿಕ್ಕೆ ಹೋಗುವಾಗ ಅದು ಕತ್ತಲೆ ಆಯಿತು, ಕತ್ತಲೆಯಲ್ಲಿ ನಿಂತಿಯ ನಿಮ್ಗೆ ಅಂತ ಹೇಳಿದ್ರು. ಹಾಗೆ ನನಗೆ ಅಲ್ಲಿ ಪ್ರಸಾದ ಎಲ್ಲ ತಗೊಂಡು ನಾನು ಎರಡು ದಾಸವಾಳ ಹೂವನ್ನು ಅದಕ್ಕೆ ಸಮರ್ಪಣೆ ಮಾಡಿ, ಹೌದು, ಎರಡು ಊಜಿಗಡ್ಡಿಯನ್ನು ಹಚ್ಚಿಸಿ ನಾನು ತಿರುಗಿಸಿ ನೇರ ಬಂದರೆ ಇನ್ನು ನಿಮಗೆ ಕೊಡ್ಲಿಕ್ಕೆ ಯಾವ ವಿಷಯವೂ ಇಲ್ಲ.
ಏನು ನಿನ್ನದ್ದೊಂದು ಸೇವೆ ಆಯ್ತು.
ನನಗೆ ಜೀವನದಲ್ಲಿ ಜಿಗುಪ್ಸೆ ಬಂತು.
ನಿನಗೆ ಗೊತ್ತಲ್ಲ, ಯಜಮಾನರಲ್ಲಿ ನಾವು ಒಳ್ಳೆದಾಗಿರ್ಬೇಕಾ?
ಓ ಹಾ
ಯಜಮಾನರಿಗೆ ಹೊತ್ತೊತ್ತು ಯಾವತ್ತೂ ಕೊಡ್ತಾ ಇರ್ಬೇಕು.
ಹೌದಲ್ವಣ?
ಸುಮ್ಮನೆ ಆದ್ರೆ ಏನಾದ್ರೂ ವಿಷಯ ತಕೊಂಡು ಹೋಗ್ಬೇಕು.
ಹಾ ಸುಮ್ಮನೆ.
ದೊಡ್ಡವರ ಬಳಿಗೆ ಹೋಗುವಾಗ, ಪ್ರಾಯದವರನ್ನು ನೋಡ್ಲಿಕ್ಕೆ ಹೋಗುವಾಗ, ಯಜಮಾನರನ್ನು ಮಾತಾಡಿಸ್ಲಿಕ್ಕೆ ಹೋಗುವಾಗ ಏನಾದ್ರೂ ವಿಶೇಷ ಬೇಕು.
ಓ ಹಾ ಹಾ ಅದು ಪ್ರಾಯದವರಿಗೆ ಹಣ್ಣು ಹಂಪಲು ಮಾತ್ರ, ಯಜಮಾನರಿಗೆ ಹೊಸ ಹೊಸ ವಿಷಯ. ಹಾ ಇವತ್ತು ಏನು ತರಲಿಲ್ಲ, ಇನ್ನು ರಾಯರ ಮುಖ ನೋಡುವುದಿಲ್ಲ ನಾನು, ಅವರಿಗೆ ಹೊಸ ವಿಷಯ ತರಲಿಕ್ಕೆ ನನ್ನಿಂದ ಈ ಜೀವನದಲ್ಲಿ ಸಾಧ್ಯ ಇಲ್ಲ ಅಂತ ಹೇಳ್ಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳು ಅಂತೇಳಿ ಕಾಡಿಗೆ ಹೊರಟಿ.
ಏನು ತಂದೆ ಇವತ್ತು? ದೇವರೇ,
ಕಾಡಿಗೆ ಹೊರಟಿ ನಾನು ಕಾಡಿಗೆ.
ನೀನು ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಯಾರೋ ಒಬ್ಬರು ನಿನ್ನ ಹಿರಿಯರು ಹೇಳ್ತಿದ್ರು, ಅವ ಬಾಕಿದ್ದವರ ಜೀವ ತೆಗೆದಾನು ಬಿಟ್ರೆ ಅವ ಜೀವ ತಕೊಳ್ಳಿಕ್ಕಿಲ್ಲ ಅಂತ.
ಹೌದು ರಾಯರೇ. ಹಾ ಅದು ಇಷ್ಟು ತನಕ ಅದೆಲ್ಲ ಆಗಿ ಕೊನೆಗೆ ನಾನೇ ಹೋಗುದಂತೇಳಿ ತೀರ್ಮಾನ ಮಾಡಿದ್ದೆ. ಹಾಗೆ ರಾಯರೇ, ಒಂದು ಜಾತಿ ದೊಡ್ಡ ಮರ ಎಲ್ಲಿ ಅಂತ ಹುಡುಕುತ್ತಾ ಹೋದೆ ನಾನು.
ಜಾತಿ ಮರ ಯಾವುದಾದು?
ಹೌದ್ರಿ? ಹೌದು, ನಾನು ಮೊದಲು ನೋಡಿದ್ದು ಅಮಟೆ ಮರ.
ಅದು ಜಾತಿ ಮರವ?
ಅಲ್ಲ, ಅಮಟೆ ಜಾತಿ ಮರ. ಅದಕ್ಕೆ ಹೋಗಿದ್ರೆ ಎಲ್ಲಾದ್ರೂ ಮಧ್ಯದಲ್ಲಿ ತುಂಡಾಗಿ ಕೈಕಾಲು ಮುರಿದ್ರೆ ಒಂದು ವೇಳೆ ನಾನು ಸತ್ರೆ ನನ್ನ ಹೆಂಡತಿಗೆ ಯಾರು ಗತಿ ರಾಯರೇ?
ನಾನಿಲ್ವಾ?
ಓ, ಆದ್ರೂ ನಾನಿದ್ದಾಗ ಆದೀತ,
ಈಗ ನೀನಿರುವಾಗಲೂ ಇರುವುದು ನಾನೇ ಅಲ್ವಾ?
ಆದ್ರೂ ನಾನಿದ್ದಾಗ ಆದೀತ, ನಿಮಗೆ ಕೈ ಕೆಲ ಇಟ್ಕೊಂಡು ಹೋಗ್ಲಿಕ್ಕೆ ಆಗ್ತದ? ಹಾ, ಹಾಗೆ ಯೋಚನೆ ಮಾಡಿದ್ರೆ
ಅವಳ ಹೆಚ್ಚಿನ ಸೇವೆ ಮಾಡಲಿಕ್ಕೆ ನೀನೆ.
ಹೌದು, ಹಾಗಾಗಿ
ಈಗ ಯಜಮಾನನ ಆಳಾಗಿ ದುಡಿಯುವ ನೀನು ನನ್ನಿಂದ ತಕ್ಕೊಂಡ ಸಂಬಳವನ್ನು ಎಲ್ಲಿ ಕೊಡ್ತೀಯ?
ಹಾ ಹೌದು ರಾಯರೇ,
ನಿನ್ನ ಮನೆಗೆ ಅಲ್ವಾ? ನಿನ್ನದ್ದು 3 ಹೊತ್ತಿನದ್ದು ಇಲ್ಲೇ ಆಗುದಿಲ್ವಾ?
ಹೌದು, ಅಲ್ಲಿ ಮನೆಗೆ.
ಹಾಗಾದ್ರೆ ತಕೊಂಡೋದದ್ದನ್ನೆಲ್ಲಿಗೆ? ಹೌದಲ್ಲ.
ಹಾಗೆ ರಾಯರೇ, ಇಲ್ಲಿ ಯೋಚನೆ ಮಾಡಿದ್ರೆ ಈ ಜಾತಿ ಮರ ಬೇಡ, ಜಾತಿ ಮರ ಅಂತ ಬೋಗಿ ಮರ ಹುಡ್ಕೊಂಡೋಗಿ ಅದಕ್ಕೊಂದು ಹಗ್ಗ ಹಾಕಿ ರಾಯರೇ, ಹಗ್ಗ ಹಾಕಿ ಇನ್ನೇನು ಆ ಉರುಳನ್ನು ಕುತ್ತಿಗೆ ಹಾಕಬೇಕೆನ್ನುವಷ್ಟರಲ್ಲಿ ಒಂದು ಸ್ವರ,
ಹ್ಮ್
ಜಲ್ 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 ಜಲ್.
ಬಹುಶಃ ಅಲ್ಲಿ ಯಾರೋ ಮದುವೆಯಾಗದ ಹುಡುಗಿ ಸತ್ತಿದ್ದಾಳೆ ಕಾಣ್ತದೆ.
ಏನ್ರ ಅದು ನಮಗೆ ಗೊತ್ತಾಗುದ್ರೆ ರೇ.
ಅದ ಮೋಹಿನಿಯ ಸ್ವರವೇ ಹಾಗೆ.
ಹಾ, ಅದಾಗಲೇ ಹಾ ಹಾ ಅದಾಗಲೇ
ಅದೇನೋ ಒಂದು ಕೈಬಳೆಯ ಸದ್ದು, ಕಾಲ್ಗೆಜ್ಜೆಯ ಸದ್ದು.
ನೋಡಿ, ಸರಿ ಗೊತ್ತುಂಟು ನೋಡಿ.
ಸಾಧಾರಣ ಒಂದು 58 ವರ್ಷದಿಂದ ಇದನ್ನು ಕೇಳಿ ಕೇಳಿ ಸಾಕಾಯ್ತು ಮಾರಾಯ.
ಇದು ಬೇರೆ ರಾಯರೇ, ಅದು ನೀವು ಕೇಳಿದ್ದು ಬೇರೆ, ಇದು ಬೇರೆ. ಇದು ತಂಗಾಳಿಯಲ್ಲಿ ನೀನು ತೇಲಿ ಬಂದೆ, ಇದು ಕೇಳಿದ್ದೀರಾ? ಇದು ಕೇಳಿದ್ದೀರಾ ನೀವು?
ಕೇಳಲಿಲ್ಲ.
ಹಾಗೆ ನಾನು ಯಾರು ಧ್ವನಿ ಕೇಳ್ತಾ ಇದ್ದೆ. ಧ್ವನಿ ಕೇಳಿದಾಗ ನನಗೆ ಕುತೂಹಲ ಕೆರಳಿತು, ಇದು ಎಲ್ಲಿ ಯಾವ ಸ್ವರ ಅಂತೇಳಿ. ಹಾಗೆ ಮರದಿಂದ ಹಗ್ಗವನ್ನು ತೆಗೆದೆ ಕೆಳಗಿಳಿದೆ, ಆ ಸ್ವರವನ್ನು ಬೆನ್ನತ್ತಿ ಹೋದರೆ. ಬೆನ್ನತ್ತಿ ಹೋಗುವಾಗ ಹೌದು, ನನಗೆ ಹೆದರಿಕೆಯ ಜೀವನದಲ್ಲಿ ಉಂಟ.
ಯಾರಾದರೂ ಓಡ್ತಿದ್ರು ಹೆದರಿ.
ಅವಳ ಕಾಲಿಗೆ ಕಟ್ಟಲ್ಪಟ್ಟಂಥ ಸ್ವರ್ಣ ನೂಪುರಗಳ ನಿಸ್ವನ ನಿನಾದ ನನಗೆ ಕರ್ಣಾನಂದವನ್ನು ಮಾಡಿತು.
ಹೌದೇನೋ?
ಓ
ಹೊಸ
ಈ ಹೆಣ್ಣಿಗೆ ಕಾಲ್ಗೆಜ್ಜೆ ಯಾಕೆ ಹಾಕ್ತಾರೆ ಹೇಳು?
ಹಾ, ಯಾಕೆ ಹೇಳಿ?
ಯಾಕೆ ಹೇಳು?
ಯಾಕೆ ಅವಳು ಮನೆ ಬಿಟ್ಟು ಓಡಿ ಹೋಗುವಾಗ ಪಕ್ಕದ ಮನೆಯವರಿಗೆ ಗೊತ್ತಾಗ್ಲಿ ಅಂತೇಳಿ.
ಅಯ್ಯೋ,
ಗಿಚ್ಕು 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 ಗಿಚ್ಕು.
ಹಾಗಲ್ಲ.
ಹಾ
ಅವಳು ಯಾವ ವಿಷಯದಲ್ಲಿಯೂ ಮೂಗು ತೂರಿಸಬಾರದು ಅಂತ ಹೇಳಿ ಮೂಗಿಗೆ ಚಿನ್ನದಿಂದ ತೂತು ಮಾಡ್ತಾರೆ.
ಹಾ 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 ಹೊಟ್ಟೆ ಮಾಡ್ತಾರೆ.
ಕಿವಿ ಕೇಳಬೇಕು ಸರಿ ಅಂತ ಕಿವಿಗೂ ತೂತು ಮಾಡ್ತಾರೆ.
ಹಾ, ಈ ಕಿವಿಯಲ್ಲಿ ಕೇಳಬೇಕು, ಆ ಕಿವಿಯಲ್ಲಿ ಬಿಡಬಾರ್ದು ಅಂತೇಳಿ.
ಅವಳು ನಡೀತಾ ಇದ್ದಾಳೆ ಎನ್ನುವುದು ಅವಳಿಗೆ ಸದ್ದು ಕೇಳಲಿ, ನಡುಗೆ ಸ್ವಲ್ಪ ಮೆಲ್ಲಗೆ ಮಾಡಲಿ ಅಂತ ಕಾಲಿಗೂ ಗೆಜ್ಜೆ ಕಟ್ತಾರೆ.
ಹೌದ್ರಾ ರೀ?
ಇನ್ನೇನಾದರೂ ಹೆಚ್ಚು ಕಡಿಮೆ ಮಾಡಿಕೊಳ್ಳುವುದು ಬೇಡ ಅಂತ ಹೇಳಿ ಕುತ್ತಿಗೆಗೂ ಕಟ್ತಾರೆ.
ಹಾಂ, ಒಂದು ಕರಿಮಣಿ.
ಹೆಣ್ಣು ಜೀವಮಾನದಲ್ಲಿ ಎಲ್ಲಿಯೂ ತಪ್ಪಕೂಡದು ಅಂತ ಇಂಥದ್ದನ್ನೆಲ್ಲ ಮಾಡ್ತಾರೆ.
ಹೌದ್ರಾ ರೀ?
ಗಂಡು ಮಕ್ಕಳಿಗೆ ಅಂಥದ್ದು ಎಂಥದ್ದೂ ಇಲ್ಲ.
ಹೌದು. ಈ
ಆದರೆ ಗಂಡು ಮಕ್ಕಳನ್ನು ಹತೋಟಿಗೆ ತಂದುಕೊಳ್ಳುವುದು ಹೇಗೆ? ಆ ಹೆಣ್ಣನ್ನೇ ಗಂಡಿಗೆ ಕಟ್ತಾರೆ, ಅಲ್ಲಿಗೆ ಎಲ್ಲ ಸರಿಯಾಗಿ.
ಹೇಗೆ ರೀ? ಹಾ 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 ಹಾ, ಬುದ್ಧಿ ಸರಿ ಇಲ್ಲದಂತ ಒಂದು ಹುಡುಗನಿಗೆ ಬುದ್ಧಿವಂತೆಯಾದ ಹೆಣ್ಣನ್ನು ಕಟ್ಟಿ ಒಂದು ದಿಗ್ಬಂಧನ ಮಾಡುದು.
ಹೌದು. ಹ್ಮ್ ಹ್ಮ್
ರಾಯರೇ, ಹಾಗೆ ಈಗ ಎಲ್ಲಿ ಹುಡುಕುದೇ ಮೂಗತ್ತಿ ಸಿಗ್ತದೆ, ಕರಿಮಣಿ ಒಂದು ಚಂದ ಹಾಕೊಂಡು ಕುಟ್ಟಿಲ್ಲಿ ಹಾಕೊಂಡು ಹೋಗುದಲ್ಲ, ಎಲ್ಲಿ ಕಾಣಿಸ್ತದೆ?
ಹ್ಮ್ ಹ್ಮ್ ಆ
ಇದು ಕರಿಮಣಿ ಇದ್ದದಲ್ಲ, ಮೂಗುತಿಯೂ ಇಲ್ಲ, ಕಾಲುಂಗುರವೂ ಇಲ್ಲ, ಕಾಲು ಗೆಜ್ಜೆ ಮಾತ್ರ ಸರಿ. ರಾಯರೇ. ನೋಡ್ತಾ ನೋಡ್ತಾ ಹೋಗುವಾಗ ಬಹಳಷ್ಟು ಚಂದದ ಒಂದು ಸುಹೃದ್ರೂಪಿ ಹೆಣ್ಣನ್ನು ಕಂಡೆ ರಾಯರೇ, ಬಹಳ ಚಂದ ಇದ್ದಾಳೆ.
ಎಲ್ಲಿಯ
ಆ ಕಾಡಿನಲ್ಲಿ,
ನಮ್ಮ ಸುತ್ತಳತೆಯ ಕ್ಷೇತ್ರದಲ್ಲಿ, ನಮ್ಮ ಪರಿಸರದಲ್ಲಿ ನಮಗೆ ಗೊತ್ತಿಲ್ಲದ ಹೆಣ್ಣು.
ಕ್ಷೇತ್ರದಲ್ಲಿ, ಪರಿಸರದಲ್ಲಿ ಅದ್ಭುತವಾದ ಸೌಂದರ್ಯದಿಂದ ಕಂಗೊಳಿಸುವಂತವಳನ್ನು ಕಂಡಾಗ ನಾನು ದಿಗ್ಭ್ರಮೆಗೊಂಡೆ ರಾಯರೇ. ಬಹಳ ಚಂದ ಇದ್ದಾಳೆ, ಬಹಳ ಚಂದ.
ನೀನಷ್ಟು ಹೇಳಿದ ಮೇಲೆ ನನ್ನ ಮನಸ್ಸು ಅಲ್ಲಿಗೆ ಎಳೀತದೆ.
ಹಾ ಹೌದಾ?
ನೀನು ನಾನು, ನಾನು ನೀನು ಒಟ್ಟಿಗೆ ನೋಡುವ ಹೇಗೆ ಅಂತ.
ಹಾ.